ಹಾಯ್, ಹಲೋ, ನಮಸ್ತೆ, welcome to my YouTube channel. Bye ಮಗಳೇ, ಬೇಗ ಬನ್ನಿ ಹೋಗಿ. ಓಕೆ, ಬಾಯ್ ಮಗಳೇ. ಬೇಗ ಬನ್ನಿ, ಬೇಗ ಬನ್ನಿ ಅಂತ ಹೇಳ್ಕೊಂಡು ಎಲ್ಲಿ ಹೋಗ್ತಾ ಇದ್ದಾಳೆ ಅಂದರೆ ಅವಳ ಪಿಜ್ಜಿ ಮನೆಗೆ, ಅಂದರೆ ನನ್ನ ಅಜ್ಜಿ ಮನೆಗೆ. ಇವಳಿಗೆ ಸುತ್ತಾಡೋದಂದ್ರೆ ತುಂಬ ಇಷ್ಟ ಆಯ್ತಾ. ಯಾರು ಕಾರ್ ಹತ್ತಿ ಯಾರು ಜೀಪ್ ಹತ್ತಿ ಹೊರಟರು ಕೂಡ ಇವಳು ರೆಡಿ, ನಾ ಬರ್ತೇನೆ ನಾ ಬರ್ತೇನೆ ಅಂತ ಹೇಳಿ. ಹಾಗೆ ಇವಾಗ ಪಿಜ್ಜಿ ಮನೆಗೆ ಹೊರಟ್ಲು. ಅತ್ತೆಯವರೆಲ್ಲ ಹೋಗೋರಿದ್ರು, ಅವ್ರ ಜೊತೆ ಇವಳು ಹೊರಟ್ಲು.
ಎದ್ವಿ, ಇಲ್ಲಿ ನೋಡು, ಈಗ ದೂರ ಹೋಗ್ತಾ ಇದೀವಿ ಎದ್ವಿ.
ಎಲ್ಲೋತಿ ಮಗ ನಾವು ಎಲ್ಲಿ?
ಫಸ್ಟ್ ದೊಡ್ಡಪ್ಪನ ಮನೆಗೆ ಹೋಗ್ತಾ ಇದ್ದೇವೆ ಆಯ್ತಾ. ಅಲ್ಲಿ ದೊಡ್ಡಪ್ಪ ಇದ್ದಾರಂತನೂ ಗೊತ್ತಿಲ್ಲ ಅವರಿಗೆ, ನಾವು ಹೇಳಿರಲಿಲ್ಲ ಬೆಳಿಗ್ಗೆ ಬರ್ತೇವೆ ಅಂತ ಹೇಳಿ. ಸೊ ಹಾಗೆ ಇದ್ದಾರ ಅಂತ ಗೊತ್ತಿಲ್ಲ, ಹೋಗಿ ನೋಡುವ ಇದ್ದಾರಾ ಅಂತ ಹೇಳಿ. ದೊಡ್ಡಮ್ಮ ಇದ್ದಾರ ಅನ್ಸುತ್ತೆ, ಅಲ್ಲಿ ಬಟ್ಟೆ ಒಗೆಯೋದು ಕಾಣ್ತಾ ಉಂಟು.
ನನಸಿಗೆ ಅಣ್ಣ ಇದೆಯಾ? ಅನ್ಸುತ್ತೆ. ಅಂತ
ಎದ್ವಿ.
ಅವ್ವ ನೋಡಲ್ಲಿ ಬಂದಿದ್ದು. ಅವನ ಬರೋಣ, ಬಾಯ್ ಅಣ್ಣ ಸುಮ್ಮನೆ.
ಅಲ್ಲಿ ಕೊಟ್ಟ ಟೀ ಎಲ್ಲ ಕುಡಿದು ಹೊರಟದ್ದು ನೆಕ್ಸ್ಟ್ ಅವ್ವನ ಮನೆಗೆ.
ಸರಿ ಇದೆ, ಬರ್ತೀವಿ.
ಇವಳ್ದು ಅವ್ವನ ಮನೆಗೆ ಒಂದನೇ ಟ್ರಿಪ್ ಆಗಿದೆ ಬೆಳಿಗ್ಗೆನೆ ಆಯ್ತಾ, ಅಪ್ಪನೊಟ್ಟಿಗೊಮ್ಮೆ. ಈಗ ವಾಪಸ್ ಈಗ ಇದೀಗ ಎರಡನೇ ಟ್ರಿಪ್ ಈಗ ಅಲ್ಲಿಗೆ ಹೋಗ್ತಾ ಇರೋದು.
ಎದ್ವಿ, ಹಾಯ್ ಮಾಡು. ಹಾಯ್. ದೂರ ಈಗ ಎದ್ವಿ, ದೂರ ಈಗ ದೂರ ಅಮ್ಮ ಮನೆಗ ದೂರ.
ಇದು ಒಂದು 10 ದಿನದ ಹಿಂದೆ ವಿಡಿಯೋ ಆಯಿತಾ. ನನಗೆ ಈಗ ಹಾಕಲಿಕ್ಕೆ ಸುಮಾರು ದಿನ ಆಯ್ತು, ಈಗ 10 ದಿನ ತಗೊಳ್ತು. ಆ ದಿನ ಪತ್ತನಾಜೆ ಆದ ಕಾರಣ ಎಲ್ಲ ನನ್ನ ಚಿಕ್ಕಮ್ಮನವರು ಎಲ್ಲ ಬಂದಿದ್ದರು. ಅಲ್ಲಿ ಹೋದಾಗ ಅಲ್ಲಿ ಫುಲ್ಲು ಕೋಳಿದು ಕ್ಲೀನಿಂಗ್ ಎಲ್ಲ ನಡೀತಾ ಇತ್ತು. ಎರಡು ಮೂರು ಕೋಳಿ ಹಿಡ್ಕೊಂಡು ಅದರದ್ದು ಪುಕ್ಕ ರೆಕ್ಕೆ ಎಲ್ಲ ತೆಗೆದು ಅದನ್ನು ಉರ್ಬುಳಿ ಮಾಡಿ ಕೂರಿಸಿದ್ರು.
ಅಲ್ಲಿ ವಾ ವಾ, ಕೋಳಿ ಕೋಳಿ ತೋರಿಸ್ತವ್ರೆ. ಆ? ಆ. ಏನ್ ಬೇಕಿದ್ವಿ?
ಒಳ್ಳೆ ಮಳೆ ಆಯಿತಾ. ಸೊ ವೆದರ್ ಎಲ್ಲ ಚಂದ ಕೂಲ್ ಕೂಲ್ ಆಗಿತ್ತು. ಆದರೆ ಮಳೆಗೆ ಮಾತ್ರ ಉದಾಸೀನ ಆಗ್ತಿತ್ತು. ಎಲ್ಲಿ ಹೋದರೂ ಕೆಸರು ಕೆಸರು. ಹಾಗಾಗಿ ಒಂಚೂರು ಉದಾಸೀನ ಆಯಿತು. ಬಟ್ ಓಕೆ, ನಾವು ಹೋಗುವಲ್ಲೆಲ್ಲ ಎಂತ ಕಮ್ಮಿ ಮಾಡಲಿಲ್ಲ, ಹೋಗುವಲ್ಲೆಲ್ಲ ಹೋಗಿ ಬಂದೆವು. ಇವರು ಎಂಟು ಮೊಮ್ಮಕ್ಕಳ ಮುದ್ದಿನ ಅವ್ವ ಆಯಿತಾ. ಯದ್ವಿಗೆ ಪಿಜ್ಜಿ. ಇವರಿಗೀಗ ಅಷ್ಟೇ, 87 ತುಂಬಿ 86. ತುಂಬ ಮಾತಾಡ್ಬೇಕು ಇವರಿಗೆ, ತುಂಬ ಮಾತಾಡ್ತಾರೆ, ಬಟ್ ಸ್ವಲ್ಪ ಕಿವಿ ಕೇಳಿಸಲ್ಲ. ಅದೇ ನೋಡಿ ಇಲ್ಲಿ ಪಟ್ಟಂಗ ಹಾಕ್ಲಿಕ್ಕೆ ಕೂತ್ರು ಎಲ್ಲ. ಇನ್ನು 1 ಗಂಟೆ ಅಲ್ಲ, 2 ಗಂಟೆ ಅಲ್ಲ, 3 ಗಂಟೆ ಆದರೂ ಇವರಿಗೆ ಗೊತ್ತಾಗ್ಲಿಕ್ಕಿಲ್ಲ, ಅಷ್ಟು ಅವರು ಮಾತಾಡ್ತಾರೆ ಅವ್ರು ಕೂತ್ಕೊಂಡು. ಹಳೆ ಕಾಲದ್ದು ಎಲ್ಲ ಬರ್ತದೆ, ಟಿವಿ ಸೀರಿಯಲ್ಗಳದ್ದು ಕೂಡ ಎಲ್ಲ ಸೇರಿಸಿ ಹೇಳ್ತಾರೆ ನನ್ನ ಅವ್ವ. ಕೆಲವೊಮ್ಮೆ ಒಳ್ಳೆ ಪಟ್ಟಂಗ ಹಾಕ್ತಾರೆ.
ಖಾಲಿ ಬಿಡು, ಬೈ ಇಲ್ಲಿ ಇಲ್ಲಿ ಸಾರಿ ಕೇಳ, ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳು, ಸಾರಿ ಕೇಳು.
ಸಾರಿ ಕೇಳು.
ಅವ್ವ, ಹೇಗಿದ್ದೀರಾ? ಹೇಗಿದ್ದೀರಾ? ಬಾ ಬಾ ಇಲ್ಲಿ. ಬಾ ಬಾ ಇಲ್ಲಿ. ಇಲ್ಲಿ ಬಾ.
ಇವರು ಕನ್ನಡಕ ಇಲ್ಲದೇನೆ ಎಲ್ಲ ಓದ್ತಾರೆ ಆಯ್ತಾ. ಮದುವೆ ಕಾಗದ ಅದು ಇದೆಲ್ಲ ಬಂದರೆ ಕನ್ನಡಕ ಇಲ್ಲದೇನೆ ಓದ್ತಾರೆ. ಕನ್ನಡಕ ಇಲ್ಲ ಅವ್ರ ಹತ್ರ. ಆದರೆ ಅವರ ಮಕ್ಕಳಿಗೆ ಮಾತ್ರ, ಈಗ ನನ್ನ ಅಮ್ಮನಿಗೂ ಈಗ ಕನ್ನಡಕ ಆಲ್ರೆಡಿ ಬಂದಿದೆ. ಈಗಲ್ಲ, ಸುಮಾರು ಒಂದು 10 ವರ್ಷದ ಮೇಲೇನೆ ಆಯ್ತು ಅನ್ಸುತ್ತೆ ಕನ್ನಡಕ ಅವರು ಯೂಸ್ ಮಾಡೋದು.
ಇಲ್ಲಿಂದ ಹೊರಡುವಾಗಲೇ ಈಗ ಮಧ್ಯಾಹ್ನ ಆಗಿದೆ. ಇನ್ನೀಗ ನೆಕ್ಸ್ಟ್ ಈಗ ನನ್ನ ತಾತನ ಮನೆಗೆ ಹೋಗಬೇಕು, ಅಂದರೆ ನನ್ನ ಅಪ್ಪನ ಅಪ್ಪನ ಮನೆಗೆ ಕೂಡ ಹೋಗಬೇಕು. ಸೊ ಹಾಗೆ ಬೇಗ ಬೇಗ ಹೊರಟ್ವಿ.
ಅಬ್ಬ, ಬಾಯ್ ಬಾಯ್.
ಇದು ಮಾವಿನ ಹಣ್ಣು ತಗೊಳ್ಳಿ.
ಅವಳು ನೆಕ್ಸ್ಟ್ ಸತಿ ಬರ್ತೇನೆ ನಾನು. ಗಾಡಿ ರೆಡಿ ಮಾಡ್ಕೊಳ್ಳಿ ಆಯ್ತಾ?
ಹಾಗೆ ವಾಪಸ್ ನಮ್ಮ ಮನೆಗೆ ಬಂದ್ವಿ. ಊಟ ಮಾಡಿ ರೆಸ್ಟ್ ತಗೊಂಡು ಆಮೇಲೆ ಅಜ್ಜನ ಮನೆ ಕಡೆ ಹೊರಟ್ವಿ. ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Please support and subscribe my channel. Thank you.